Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ. ಈ ಪರಿಹಾರ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಮಾಡ್ಕೊಳ್ಬಹುದು. ಬುಧವಾರ ಮಾಡ್ಕೊಳ್ಬಹುದು, ಗುರುವಾರ ಕೂಡ ಮಾಡ್ಕೊಳ್ಬಹುದು. ಗುರುವಾರ ಮಾಡಿಕೊಂಡ್ರೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಗುರುಬಲ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ನಮಗೆ. ಎಲ್ಲ ಗ್ರಹಗಳಲ್ಲೂ ಕೂಡ ಶುಕ್ರಗ್ರಹ ಇದೆ ಅಂತ ಅಂದ್ಕೊಂಡ್ರೆ ಎಲ್ಲ ಬಂತು ಅಂತ ಅಂದ್ಕೊಳ್ತೀವಿ. ಆದರೆ ಶುಕ್ರಗ್ರಹಕ್ಕಿಂತ ಮುಖ್ಯವಾಗಿ ಗುರುಬಲ ಅನ್ನೋದು ಎಷ್ಟು ಒಳ್ಳೆಯದು ಅಂದರೆ, ಕೆಲಸ ಸಿಗಬೇಕು ಅಂದರೆ, ಮದುವೆ ಆಗಬೇಕು ಅಂದರೆ, ದುಡ್ಡು ಕಾಸಲ್ಲಿ ಚೆನ್ನಾಗಿರಬೇಕು ಅಂದರೆ, ನಾವೊಂದು ರಿಚ್ ಆಗಿ ಲೈಫನ್ನು ಲೀಡ್ ಮಾಡಬೇಕು ಅಂದರೆ, ಪ್ರತಿಯೊಂದು ನಾವು ಬಯಸಿದಂಥ ಜೀವನ ನಮ್ಗೆ ಸಿಗಬೇಕು ಅಂದರೆ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ. ಯಾಕಂದರೆ ಮಹಾಲಕ್ಷ್ಮಿ ಯಾವ ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಂಬಿಕೆಯಿಂದ ಒಂದು ಒಳ್ಳೆಯ ದಾರಿಯಲ್ಲಿ ನಡೀತಾ ಇರ್ತಾರೆ. ಅವ್ರ ಮನೆಯಲ್ಲಿ ಅದು ಬಡವರು ಶ್ರೀಮಂತರು ಅನ್ನೋದು ಇರೋದಿಲ್ಲ. ಅದು ಈಗ ಶ್ರಾವಣ ಮಾಸದಲ್ಲಿ ಬಂದಿರುವಂಥ ಪ್ರತಿ ಒಂದು ದಿನ ಕೂಡ ಅದರದೇ ಆದಂಥ ಒಂದು ವಿಶೇಷತೆ ಅನ್ನೋದು ಇರುತ್ತೆ ಹಾಗೂ ಶಕ್ತಿ ಅನ್ನೋದಿರುತ್ತೆ. ಈ ದಿನಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ಸಮಸ್ಯೆಗೆ ಒಂದು ದಾರಿ ಅನ್ನೋದು ಸಿಗಬೇಕು ಅಂದರೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸ್ನೇಹಿತರೆ, ಮನುಷ್ಯನಿಗೆ ಯಾವಾಗಲೂ ಒಂದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ನಾವು ಹೊರಗಡೆ ಕೆಲಸಕ್ಕೆ ಹೋಗಿ ಬಂದರೆ ಅಥವಾ ಓಡಾಡ್ಕೊಂಡು ಬಂದರೆ ಆ ನೆಗೆಟಿವ್ ಅನ್ನೋದು ನಮ್ಮ ಜೊತೆನೇ ಕೊಂಡುಕೊಂಡು ಬಂದಿರ್ತೀವಿ, ಅಂದರೆ ನಮ್ಮ ಜೊತೆ ತಗೊಂಡು ಬಂದಿರ್ತೀವಿ. ಅದು ನಮ್ಮ ಮನೆಯಲ್ಲಿ ಜಾಸ್ತಿ ಆದಾಗ ಜಗಳ ಆಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಹಾಗೂ ಯಾವಾಗಲೂ ಸದಾಕಾಲ ಏನೋ ಒಂದು ನೆಗೆಟಿವೇ ನಾವು ಮಾತಾಡುವಂಥದ್ದು, ನಮಗೇನು ಪಾಸಿಟಿವ್ ಅನ್ನೋದು ನಮ್ಮ ಜೊತೆನೇ ಇರೋದಿಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಇದನ್ನು ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ದಿನಕ್ಕೂ ಕೂಡ ತುಂಬ ವಿಶೇಷತೆ ಅಂತ ಹೇಳಿದೆ. ಗುರುಬಲ ತುಂಬ ಈಸಿಯಾಗಿ ನಮಗೆ ಬರೋದಕ್ಕೆ ಅರಿಶಿಣದ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿಗೆ ಇಷ್ಟವಾದ ತಾವರೆ ಎಲೆ ಇರುತ್ತಲ್ವ, ಅದನ್ನು ನೀವು ತಗೊಂಡು ನಮಗೆ ಆರಾಮಾಗಿ ಸಿಗುತ್ತೆ. ಹಳ್ಳಿಗಳಲ್ಲಾದರೆ ಕೆರೆಗಳ ಹತ್ರ ಕೂಡ ಸಿಗುತ್ತೆ, ಇಲ್ಲಾಂದರೆ ತಗೊಳ್ಬಹುದು. ನಾವು ಹೂವು ಮಾರುವಂಥ ಜಾಗಗಳಲ್ಲಿ ಆರಾಮಾಗಿ ನಮಗೆ ಎಲೆ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಈ ಎಲೆ ಸಿಗಲಿಲ್ಲ, ತಾವರೆ ಎಲೆ ನಮಗೆ ಲೋಟಸ್ ಲೀಫ್ ಸಿಗಲಿಲ್ಲ ಅಂತ ಹೇಳಿದ್ರೆ ವೀಳ್ಯದೆಲೆಯನ್ನು ತಗೊಳ್ಳಿ. ತುಂಬ ಚೆನ್ನಾಗಿರುವಂಥ ಪರಿಹಾರ. ಇದನ್ನು ನಾವು ಮಾಡ್ಕೊಳ್ತಾ ಇರಬೇಕು ಅಂತ ನಮಗೇನೆ ಅನಿಸುತ್ತೆ, ಅಷ್ಟು ಪಾಸಿಟಿವ್ ವೈಬ್ಸ್ ಅನ್ನೋದಿರುತ್ತೆ. ಈ ಎಲೆಯನ್ನು, ತಾವರೆ ಎಲೆಯನ್ನು ತಗೊಂಡು ನೀಟಾಗಿ ನೀವು ಅದನ್ನು ತೊಳ್ಕೊಳ್ತೀರೋ ಅಥವಾ ಒರೆಸ್ಕೊಳ್ತೀರೋ ಡಸ್ಟೆಲ್ಲ ಇರಬಾರ್ದು, ನೀಟಾಗಿ ಇರಬೇಕು. ಇದನ್ನು ಇದು ಯಾಕೆ ಇಷ್ಟು ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿ. ಈ ಹೂವದಲ್ಲೇ ತಾಯಿ ನೆಲೆಸಿರುವಂಥದ್ದು, ಕಮಲದಲ್ಲಿ ಅಂತ ಹೇಳ್ತೀವಲ್ವ, ಅದಕ್ಕೆ ಇದರಿಂದ ಮಾಡಿಕೊಂಡ್ರೆ ನಮಗೆ ಇಷ್ಟಾರ್ಥಗಳು ನೆರವೇರುತ್ತೆ. ಎಲೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ಈ ಎಲೆಯ ಮೇಲೆ ನೀವು ದೇವರ ಮನೆಯಲ್ಲಿ ನಾವು ಉಪಯೋಗ ಪಡಿಸುವಂಥ ಒಂದು ಅರಿಶಿಣ ಯೂಸ್ ಮಾಡ್ತೀವಲ್ವ, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ನಮಗೆ ಪ್ರತಿನಿತ್ಯ ನಾವೊಂದು ಗುಡ್ ನ್ಯೂಸ್ ಕೇಳೋದು, ಶುಭ ಕಾರ್ಯ ಮಾಡೋದು, ಮನೆಯಲ್ಲಿ ಯಾವಾಗಲೂ ಒಂದು ವೈಬ್ರೇಷನ್ ಅನ್ನೋದು ಪಾಸಿಟಿವ್ ಆಗಿ ಇದೆ ಅಂತ ಹೇಳಿದ್ರೆ, ಹಾಗೂ ಹಬ್ಬ ಹರಿದಿನಗಳಾಗಿರಬಹುದು, ಸಾಲು ಸಾಲಾಗಿ ನಾವು ಏನೋ ಒಂದು ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಮಾಡ್ತಾ ಇರಬೇಕು ಅಂತ ಬಯಸ್ತಾ ಇರ್ತೀವಲ್ವ. ಶುಭ ಕಾರ್ಯಗಳು ಮಾಡಬೇಕು ಅಂದರೆ, ಅಂದರೆ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ದುಡ್ಡಿರಬೇಕು, ಹಣ ಇರಬೇಕು. ಹಣ ಬರುವ ರೀತಿ ಇದು ಮಾಡುತ್ತೆ ಅರಿಶಿಣ ಅನ್ನೋದು. ಅದಕ್ಕೆ ಅರಿಶಿಣವನ್ನು ಒಂದಷ್ಟು ತಗೊಂಡು ಅದರ ಮೇಲೆ ಐದು ಮೊಗ್ಗಿರಬೇಕು ಲವಂಗಗಳನ್ನು ನೀವು ಹಾಕ್ಕೊಳ್ಳಿ. ಲವಂಗ ಅನ್ನೋದು ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು, ಅಂದರೆ ನಾವು ಯಾವಾಗಲೂ ನಕಾರಾತ್ಮಕವಾದ ಆಲೋಚನೆಗಳಲ್ಲಿ ತುಂಬಿರ್ ಇದ್ದರೆ ಇದು ನಮಗೆ ಅಂದರೆ ಪಾಸಿಟಿವ್ ಅನ್ನೋದು ಬರೋದಿಲ್ಲ. ದುಡ್ಡು ಕಾಸು ಅನ್ನೋದು ನಮಗೆ ಎಷ್ಟೇ ನಾವು ಕಷ್ಟಪಟ್ಟರೂ ಕೂಡ ನಮ್ಮ ಹತ್ರ ಉಳಿಯೋದಿಲ್ಲ. ಇವತ್ತೊಂದು ನೂರು ರೂಪಾಯಿ ಇದೆ, ಇದು ಖರ್ಚಿಗೆ ಹೆಂಗೋ ಆಗ್ಬಿಡುತ್ತೆ ಅಂತ ಅಂದ್ಕೊಳ್ತೀವಿ ಅಂದ್ಕೊಳ್ಳಿ, ಅದರ ಡಬ್ಬಲ್ ಖರ್ಚು ಬಂದು ಬೀಳುತ್ತೆ. ಆಗ ನಾವು ಈ ನೂರು ರೂಪಾಯಿ ಉಳಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ಖರ್ಚನ್ನು ಇನ್ನೂ ಜಾಸ್ತಿ ಮಾಡೋದಕ್ಕೂ ಆಗೋದಿಲ್ಲ ಅನ್ನೋ ಥರ ಬಂದುಬಿಡುತ್ತೆ. ಲವಂಗಗಳು ಅದನ್ನೆಲ್ಲವೂ ಕೂಡ ಕಂಟ್ರೋಲ್ ಮಾಡುತ್ತೆ. ಅಂದರೆ ನಮಗೆ ಅಗತ್ಯ ಇಲ್ಲದೆ ಇರುವಂಥ ಖರ್ಚುಗಳು ಅನ್ನೋದಿರುತ್ತಲ್ವ, ಅದಕ್ಕೆಲ್ಲ ಕಡಿವಾಣ ಅಂತ ಹೇಳ್ಬಹುದು. ದುಡ್ಡು ಅನ್ನೋದು ಮ್ಯಾಗ್ನೆಟ್ ಥರ ನಮಗೆ ಬರುತ್ತೆ, ಹೇಳ್ಕೊಂಡು ಬರುತ್ತೆ. ಇದನ್ನು ನೀವು ಆರಾಮಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮೊಗ್ಗಿರಬೇಕು, ಮೊಗ್ಗಿಲ್ಲದೆ ಇದ್ದರೆ ಪರಿಹಾರಕ್ಕೆ ಆಗ್ಬರೋದಿಲ್ಲ. ಐದು ಮೊಗ್ಗಿರುವಂಥ ಲವಂಗಗಳನ್ನು ತಗೊಂಡು, ಏಲಕ್ಕಿ ಅನ್ನೋದು ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ನೈವೇದ್ಯಕ್ಕೆ, ಸ್ವಾಮಿಗೆ ನಾವು ಏನೇ ಒಂದು ನೈವೇದ್ಯ ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೂ ಕೂಡ ಏಲಕ್ಕಿ ಅನ್ನೋದು ಎಷ್ಟು ಮುಖ್ಯವಾಗಿರುವಂಥದ್ದು. ಅದನ್ನು ನಾವು ತಗೊಂಡ್ರೆ, ಯಾಕಂದರೆ ಸುಗಂಧಭರಿತವಾಗಿರುತ್ತೆ. ಎಲ್ಲಿ ಸುಗಂಧಭರಿತವಾದಂಥ ಪದಾರ್ಥಗಳಿರುತ್ತೋ ಅಲ್ಲಿ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸೋದುಂಟು. ಇಷ್ಟನ್ನು ನೀವು ಅಪ್ ಒಂದು ಎಲೆಯಲ್ಲಿ ಹಾಕ್ಕೊಳ್ಬೇಕು. ಈ ಎಲೆಯಲ್ಲಿ ಈ ವಸ್ತುಗಳನ್ನೆಲ್ಲ ಹಾಕ್ಕೊಂಡಾದಮೇಲೆ ಇದನ್ನು ತಗೊಂಡೋಗಿ ಮನೆಯ ಹೊಸ್ತಿಲ ಬಳಿ ಇಡಬೇಕು. ಹೊಸ್ತಿಲು ಅನ್ನೋದು ತುಂಬ ಪ್ರಾಧಾನ್ಯ ನಮ್ಮ ಮನೆಗಳಿಗೆ ಸ್ನೇಹಿತರೆ. ನಾವು ಏನೇ ಶುಭ ಕಾರ್ಯಗಳು ಮಾಡಬೇಕು ಅಂದರೂ, ನಮ್ಮ ಮನೆ ತುಂಬ ಅಟ್ರ್ಯಾಕ್ಟಾಗಿ ಇರಬೇಕು ಅಂದ್ರೂ ಮೊದಲು ಎಲ್ಲಿಂದ ಪ್ರಾರಂಭ ಆಗುತ್ತೆ? ಹೊಸ್ತಿಲ ಹತ್ರ, ಬಾಗ್ಲತ್ರ. ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಯಾರಾದರೂ ನೋಡಿದ್ರೆ ಹೇಳ್ತಾರೆ ನೋಡಿ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರಪ್ಪ ಅಂತ. ಮನುಷ್ಯರಿಗೆ ಆ ಥರ ಅನಿಸ್ತಾ ಇರುತ್ತೆ ಅಂದರೆ ದೇವರಿಗೆ ತುಂಬ ಪ್ರೀತಿಕರ. ಪ್ರತಿನಿತ್ಯ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರು ಸಂಚರಣೆಗೆ ಬರ್ತಾರೆ, ನೋಡ್ತಾರೆ ನಮ್ಮ ಹೊಸ್ತಿಲು ನಾವು ಯಾವ ಥರ ಇಟ್ಕೊಂಡಿದ್ದೀವಿ ಅನ್ನೋದು. ಖಾಲಿ ಖಾಲಿಯಾಗಿ ಬಿಟ್ಟಿರ್ತೀವಿ ನೋಡಿ, ಅಂತಹ ಮನೆಗೆ ತಾಯಿ ಬರೋದಿಲ್ಲ. ಅದಕ್ಕೆ ನೀಟಾಗಿ ಇಟ್ಕೊಂಡಿರುವಂಥ ಮನೆ ಹತ್ರ ಆ ತಾಯಿ ನೋಡಿ ಖುಷಿ ಪಡ್ತಾಳೆ. ಎಲೆಯನ್ನು ಈ ರೀತಿ ಇದ್ರೊಳಗಡೆ ಈ ವಸ್ತುಗಳನ್ನೆಲ್ಲ ತಿಳಿಸ್ದೆ ಅಲ್ವಾ, ಅದನ್ನೆಲ್ಲ ನೀವು ಇಡಬೇಕು. ಈ ಥರ ಇಟ್ಟಾಗ ತಾಯಿ ಏನಾಗುತ್ತೆ ಅಂದರೆ, ಇದು ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥ ವಸ್ತುಗಳು, ಜ್ಯೇಷ್ಠಾದೇವಿ ಹತ್ರ ಕೂಡ ಸುಳಿಯೋದಿಲ್ಲ ಈ ವಸ್ತುಗಳನ್ನೆಲ್ಲ ನೋಡಿದಾಗ. ಆಗ ನಕಾರಾತ್ಮಕ ಶಕ್ತಿಗಳು ಬರೋದಿಲ್ಲ. ಮನೆಯಲ್ಲಿ ಇದ್ದರೆ ಅದನ್ನೆಲ್ಲವೂ ಕೂಡ ಇದರಲ್ಲಿ ಹಾಕಿರುವಂಥ ವಸ್ತುಗಳು ಎಳ್ಕೊಳ್ಳುತ್ತೆ, ಅಂದರೆ ನೆಗೆಟಿವನ್ನು ಎಳ್ಕೊಳ್ಳುತ್ತೆ, ಪಾಸಿಟಿವ್ ಅನ್ನೋದನ್ನು ತುಂಬಿಸುತ್ತೆ ಮನೆ ತುಂಬ. ಆಗ ನಮಗೆ ಒಳ್ಳೆಯದಾಗೋದಕ್ಕೆ ಪ್ರಾರಂಭ ಆಗುತ್ತೆ. ನಾವು ಅಂದುಕೊಂಡಿರುವ ಕಾರ್ಯಗಳು ಒಂದೊಂದೇ ನಮಗೆ ನಡೀತಾ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಮಾರನೆಯ ದಿನ ಇದನ್ನು ನೀವು ತಗೊಂಡು, ಅಂದರೆ ನೀವು ಬುಧವಾರ ಆದರೂ ಮಾಡಿ, ಗುರುವಾರನಾದರೂ ಮಾಡ್ಕೊಳ್ಳಿ. ಎರಡೂ ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನಿಮಗೆ ಯಾವ ದಿನ ಇಷ್ಟ ಆಗುತ್ತೋ ಆ ದಿನ ಮಾಡ್ಕೊಳ್ಬಹುದು. ಇದೇ ದಿನ ಮಾಡ್ಕೊಳ್ಬೇಕು ಅನ್ನೋದು ರೂಲ್ಸ್ ಇಲ್ಲ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ಮತ್ತೆ ಮಾರನೇ ದಿನ ಇದನ್ನು ತೆಗೆದುಬಿಟ್ಟು ನೀವು ಯಾರು ತುಳಿದೇ ಇರುವ ಕಡೆ ಹಾಕಿದ್ರೆ ಸಾಕಾಗುತ್ತೆ. ತುಳಿಬಾರ್ದು, ಯಾಕಂದರೆ ನಮ್ಮ ಕಷ್ಟ ನಷ್ಟ ಬಾಧೆ ಕಣ್ಣೀರು ನೆಗೆಟಿವು ಎಲ್ಲವೂ ಕೂಡ ಎಳ್ಕೊಂಡಿರುತ್ತಲ್ವ ಅದು, ಅದಕ್ಕೆ ಬೇರೆಯವ್ರಿಗೆ ಅದು ಪಾಸ್ ಆಗಬಾರ್ದು. ಅದಕ್ಕೋಸ್ಕರ ತುಳಿದೇ ಇರುವ ಕಡೆ ಹಾಕಿ ನಿಮ್ಮ ಕೆಲಸಗಳು ನೀವು ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಈ ಪರಿಹಾರದಿಂದ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.